ಸಂಚಿಕೆ ಶುರುವಿನಲ್ಲಿ ಸೂರ್ಯ ಮೀನಾ ಶ್ರುತಿನ ಕರ್ಕೊಂಬರೋದಕ್ಕೆ ಹೋಗಿರ್ತಾರೆ. ಶ್ರುತಿನ ಕರ್ಕೊಂಬರ್ಬೇಕಾದ್ರೆ ಡೈವರ್ಸ್ ಕೊಡ್ತೀನಿ ನಾನು ಅವನಿಗೆ, ಅವನು ಸರಿಯಿಲ್ಲ, ಅವನು ಯಾವಾಗ್ಲೂ ಕೆಲಸ ಕೆಲಸ ಅಂತ ಇರ್ತಾನೆ, ನಾನು ಅವನ ಜೊತೆ ಇರಲ್ಲ ಅಂತ ಹೇಳ್ತಾಳೆ ಶ್ರುತಿ. ಆಗ ಸೂರ್ಯ ಇದ್ಕೊಂಡು, ದಾಂಪತ್ಯ ಅನ್ನೋ ಇದ್ರ ಬಗ್ಗೆ ಗೊತ್ತಿದೆಯಾ ಮೈಕಮ್ಮ ನಿನಗೆ ಅಂತ ಕೇಳ್ತಾನೆ. ಒಬ್ರಿಗೋಸ್ಕರ ಒಬ್ಬರು ಇರೋದೇ ತನು ಮನ ಅನ್ನೋ ಪದಕ್ಕೆ ಅರ್ಥ. ಹಾಗೆ ಸ್ವೀಟು ಡಯಟು ಇದ್ರೇ ಲವ್ ಮ್ಯಾರೇಜ್ಗೆ ಅರ್ಥ. ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಬಾಳಿ ಬದುಕೋದೇ ಒಂದು ದೊಡ್ಡ ಯುದ್ಧ ಇದ್ದಂಗೆ ಅಂತ ಹೇಳ್ತಾನೆ ಸೂರ್ಯ. ಎಷ್ಟು ದಿನ ಅಂತ ನಿನ್ನ ಗಂಡ ಒಂದು ಹೋಟ್ಲಲ್ಲಿ ಕೆಲಸ ಮಾಡ್ತಾನೆ ಅಂತ ಹೇಳ್ಕೊಂತೀಯ, ಹೋಟ್ಲ್ ಓನರ್ ಅಂತ ಹೇಳ್ಕೊಳೋ ಆಸೆ ಇಲ್ಲ ನಿನಗೆ, ಬಾ ಹೋಗೋಣ ಅಂತ ಹೇಳ್ತಾಳೆ ಸೂರ್ಯ. ಅಲ್ಲಿಂದ ಹೊರಟು ಛತ್ರಕ್ಕೆ ಬರ್ತಾರೆ. ಈ ಕಡೆ ಛತ್ರದಲ್ಲಿ ಫಂಕ್ಷನಲ್ಲಿ ನಿಂತಿರ್ತಾರೆ. ಆಗ ಮನೋಜ ಉಂಗುರ ಕೊಟ್ಟು ಹ್ಯಾಪಿ ಆ್ಯನಿವರ್ಸರಿ ಅಂತ ಹೇಳ್ತಾನೆ. ಆಗ ನನಗೂ ಇದೇ ಥರ ಗಿಫ್ಟ್ ಕೊಡಬೇಕು ಅಂತ ಹೇಳ್ತಾನೆ ಮನೋಜ. ನನ್ನ ಆ್ಯನಿವರ್ಸರಿಗೂ ಇದೇ ಥರ ಗಿಫ್ಟ್ ಕೊಡಬೇಕಪ್ಪ, ನಾನು ಎಷ್ಟು ಕಾಸ್ಟ್ಲಿ ಕೊಟ್ಟಿದ್ನೋ ಅಷ್ಟೇ ಕಾಸ್ಟ್ಲಿದು ನೀನು ಕೊಡಬೇಕು, ನನಗೆ ಖಡ್ಗನೇ ಬೇಕು ಅಂತ ಹೇಳ್ತಾನೆ ಮನೋಜ. ಹಾಗೆ ಈ ಕಡೆ ಮೀನಾ ಸೂರ್ಯ ಬಂದು ಗಿಫ್ಟ್ ಕೊಡ್ತಾರೆ. ಮೀನಾ ಅವರೇ, ನೀವೇ ನಿಮ್ಮ ಕೈಯಾರ ಮಾಡಿದ್ದ ಇದು ಅಂತ ಕೇಳ್ತಾಳೆ ಶ್ರುತಿ. ಹೌದು, ಇದು ನಾನೇ ಮಾಡಿದ್ದು ಅಂತ ಹೇಳ್ತಾಳೆ ಮೀನಾ. ಹಾಗಾದರೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಳೆ. ಒಂದು ಫೋಟೋ ತೊಗೊಳೋಣ, ಒಂದು ಸೆಲ್ಫಿ ತೊಗೊಳೋಣ ಅಂತ ಕೇಳ್ತಾಳೆ. ಹ್ಞೂ ಸರಿ ಆಯಿತು ಅಂತ ಹೇಳ್ತಾರೆ ಶ್ರುತಿ ಹಾಗೂ ಸೂರ್ಯ. ಎಲ್ಲ ಚೆನ್ನಾಗಿ ನಡೀತಿದ್ದಂಗೆ ಅಲ್ಲಿಗೆ ರವಿ ಹೋಟ್ಲರ್ ಓನರ್ ಮಗಳು ಬರ್ತಾಳೆ. ಆಗ ರವಿ ಹೋಗಿ ರಿಸೀವ್ ಮಾಡ್ಕೊತಾನೆ. ರಿಸೀವ್ ಮಾಡಿಕೊಂಡು ಅವನು ಹ್ಯಾಂಡ್ ಕೊಟ್ಟು ಕರ್ಕೊಂಬರ್ತಾ ಇರ್ತಾನೆ. ಆಗ ಶ್ರುತಿಯವರ ಅಮ್ಮ, ಯಾವಳೆ ಇವಳು ತಬ್ಗಣೆ ಬಿಟ್ಲು, ಇಷ್ಟು ಜನದ ಮುಂದೆ ತಬ್ಕೊಂಡು ಯಾವ ಥರ ನಿಂತಿದ್ದಾರೆ ನೋಡು ಅಂತ ಕೇಳ್ತಾಳೆ ಶ್ರುತಿಯವರಮ್ಮ. ಎಲ್ಲ ಇದ್ದಾಗೆ ಹೀಗೆ ಯಾರು ಇಲ್ದಾಗ ಇನ್ನೆಂಗೋ ಅಂತ ಹೇಳ್ತಾಳೆ ಶ್ರುತಿಯವರಮ್ಮ. ಏನು ರವಿ, ನಿಮ್ಮ ಹೆಂಡ್ತಿಗೆ ಏನು ಗಿಫ್ಟ್ ಕೊಟ್ಟೆ ಅಂತ ಕೇಳ್ತಾಳೆ ಈ ಕಡೆ ಆ ಹುಡುಗಿ. ಆಗ ಇನ್ನೂ ಏನೂ ಕೊಟ್ಟಿಲ್ಲ, ಇನ್ನು ಮುಂದೆ ಕೊಡ್ತೀನಿ ಅಂತ ಹೇಳ್ತಾನೆ ರವಿ. ಅಯ್ಯೋ ಇಲ್ಲ ಇಲ್ಲ, ನೀವು ಬರ್ತೀರಂತ ಎಕ್ಸ್ಪೆಕ್ಟೇ ಮಾಡಿಲ್ಲ ನಾನು ಅಂತ ಹೇಳ್ತಾನೆ ರವಿ. ಆಗ ಈ ಕಡೆ ಅಯ್ಯೋ ಇದು ನಾನು ಅಂದ್ಕೊಂಡಂಗೆ ಇಲ್ಲ, ಬೇರೆ ಏನೋ ಇದೆ ಶ್ರುತಿ ಅಂತ ಹೇಳ್ತಾಳೆ ಶ್ರುತಿಯವರಮ್ಮ. ಬಾಸು ಅಂತ ಸುಮ್ಮನೆ ಆಗ್ಬೋದು, ಆದರೆ ಅವನು ಮೈಕೈ ಎಲ್ಲ ಮುಟ್ಟಿ ಮಾತಾಡಿಸ್ತಿದ್ದಾನೆ, ಇಲ್ಲೇನೋ ಇದೆ ಶ್ರುತಿ ಅಂತ ಹೇಳ್ತಾಳೆ ಶ್ರುತಿಯವರಮ್ಮ. ಆಗ ರವಿ ಇದ್ಕೊಂಡು ಅಲ್ಲಿಂದ ಕರ್ಕೊಂಡು ಬನ್ನಿ, ನೀವು ಇಲ್ಲಿ ಕುತ್ಕೊಳೋದು ಬೇಡ ಅಂತ ಹೇಳಿ ಊಟ ತಿನ್ನೋದಕ್ಕೆ ಕರ್ಕೊಂಡು ಹೋಗ್ತಾನೆ. ಆಗ ಶ್ರುತಿಯವರಮ್ಮ, ಇದೇನೇ ಇದು ಈ ಥರ ಟ್ರೀಟ್ ಮಾಡ್ತಿದ್ದಾನೆ, ಎಲ್ಲರೂ ಎಲ್ಲ ಕೂತಿದ್ದಾರೆ, ಇವ್ರು ಮಾತ್ರ ಕರ್ಕೊಂಡು ಹೋಗ್ತಾ ಇದ್ದಾನಲ್ಲಿ ನಿಮ್ಮ ಯಜಮಾನ. ಅಮ್ಮ ನನಗೆ ತುಂಬಾ ಕೋಪ ಬರ್ತಿದೆ, ನನಗೂ ನೋಡ್ತಾ ಇದ್ದರೆ ಒಂಥರ ಆಗ್ತಿದೆ, ಸ್ವಲ್ಪ ನೀನು ಬಾಯಿ ಮುಚ್ಕೊಂಡಿರು, ಆಮೇಲೆ ಮಾತಾಡೋಣ, ಈಗ ನೀನು ಇಲ್ಲಿಂದ ಹೊರಡು ಅಂತ ಹೇಳ್ತಾಳೆ ಶ್ರುತಿ.
ನನಗೆ ರವಿ ಮೇಲೆ ನಂಬಿಕೆ ಇದೆ, ನೀನು ನನ್ನ ಗಂಡನ ಬಗ್ಗೆ ತಪ್ಪಾಗಿ ಮಾತಾಡಬೇಡ, ನೀನು ಇಲ್ಲಿಂದ ಫಸ್ಟ್ ಹೋಗು ಅಂತ ಹೇಳ್ತಾಳೆ ಶ್ರುತಿ. ಹಾಗೆ ಇಲ್ಲಿ ಈ ಕಡೆ ಗಿಫ್ಟ್ ಕೊಡೋದಕ್ಕೆ ರವಿಗೆ ಆ ಹುಡುಗಿ ಬಂದಾಗ, ನಿಮಗೆ ಕಾಲೇಟಾಗಿತ್ತಲ್ಲ, ನೀವು ಯಾಕೆ ಬರೋಕ್ಕೆ ಹೋದ್ರಿ ಅಂತ ಕೇಳ್ತಾನೆ ರವಿ. ಇಲ್ಲ ರವಿ, ಮೇಲಾಯ್ತಲ್ಲ, ನೀವೇ ಎತ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸಿದ್ರಲ್ಲ ಅಂತ ಹೇಳ್ತಾಳೆ. ಆಗ ಶ್ರುತಿ ನೋಡ್ತಾ ಇರ್ತಾಳೆ. ನಾನು ಹೋಟೆಲಲ್ಲಿ ಕಾಲು ಜಾರಿ ಬಿದ್ದೋದೆ, ಆಗ ರವಿನೇ ಟ್ರೀಟ್ಮೆಂಟ್ ಕೊಡಿಸಿದ್ದ ಅಂತ ಹೇಳ್ತಾಳೆ. ಹಾಂ, ಗೊತ್ತಾಯಿತು ಅಂತ ಹೇಳ್ತಾಳೆ ಶ್ರುತಿ. ಹೇಗೆ ಅಂತಂದಾಗ, ನೀವೇ ಮಾತಾಡ್ತಾ ಇದ್ರಲ್ಲ ಹಾಗೆ ಗೊತ್ತಾಯಿತು ಅಂತ ಹೇಳ್ತಾಳೆ ಶ್ರುತಿ. ರವಿ ಇದ್ಕೊಂಡು, ಬನ್ನಿ ಮೇಡಮ್ ಒಂದು ಫೋಟೋ ತೆಗೆಸ್ಕೊಳೋಣ ಅಂತ ಹೇಳಿ ಫೋಟೋ ತೆಗೆಸ್ಕೊಳೋದಕ್ಕೆ ಹೋಗ್ತಾರೆ. ಫೋಟೋ ತೊಗೊಂಡಾದಮೇಲೆ, ಬನ್ನಿ ನಿತು, ನಿಮ್ಮನ್ನು ಡ್ರಾಪ್ ಮಾಡ್ತೀನಿ ಅಂತ ರವಿ ಹೇಳ್ತಾನೆ. ಇಲ್ಲ ಪರವಾಗಿಲ್ಲ, ನಾನು ಹೋಗ್ಬಿಟ್ಟು ಬರ್ತೀನಿ, ನೀವು ಫಂಕ್ಷನಲ್ಲಿದ್ದೀರಲ್ಲ, ಆಲ್ the best ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಆವಾಗ ರವಿ ನಿಂತ್ಕೊಂಡು, ಶ್ರುತಿ, ನೀನು ನಿಮ್ಮ ಬಾಸು ತುಂಬ ಕ್ಲೋಸ್ ಇದ್ದಂಗಿದ್ದೀರಾ ಅಂತ ಕೇಳ್ತಾಳೆ ಶ್ರುತಿ. ಹ್ಞೂ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ತಿರ್ಗಾ ನನ್ನ ಕೆಲಸ ಎಲ್ಲ ಅರ್ಥ ಮಾಡ್ಕೊತಾರೆ, ತಿರ್ಗಾ ನನ್ನ ಫೀಲಿಂಗ್ಸ್ ಎಲ್ಲ ಅರ್ಥ ಮಾಡ್ಕೊತಾರೆ ಅಂತ ಹೇಳ್ತಾನೆ ರವಿ. ಆಗ ಶ್ರುತಿ ಕೋಪ ಮಾಡ್ಕೊತಾಳೆ. ನನ್ನ ಮೇಲೆ ಅನುಮಾನ ಪಡ್ತಾ ಇದೀಯಾ ಅಂತ ಕೇಳ್ತಾನೆ ರವಿ. ನೀನೇ ಅನುಮಾನ ಬರೋ ಥರ ಮಾಡ್ಕೊಂಡಿರೋದು, ಇನ್ನೊಂದು ಸತಿ ಈ ಥರ ಮಾಡ್ಕೊಬೇಡ ಅಂತ ಹೇಳ್ತಾಳೆ ಶ್ರುತಿ. ಈ ಕಡೆ ಶ್ರುತಿ ತಂದೆ ತಾಯಿ ಬಂದು, ಅವನ ಮೇಲೆ ಒಂದು ಕಣ್ಣಿಡಮ್ಮ, ಅವನು ಯಾಕೋ ಅವನ ನಡವಳಿಕೆ ಒಂಥರ ಇದೆ, ಅವರಿಬ್ಬರ ಮೇಲೇನೂ ಸ್ವಲ್ಪ ಕಣ್ಣಿರು ಇಡು ಅಂತ ಹೇಳ್ತಾನೆ ಶ್ರುತಿಯವರ ತಂದೆ. ಆಗ ತಾಯಿ ಕೂಡ, ನೋಡು ಏನು ಬೇಕಾದರೂ ಫ್ರೀಯಾಗಿ ಬಿಡು, ಗಂಡನ್ನ ಇಷ್ಟೊಂದು ಫ್ರೀಯಾಗಿ ಬಿಡಬೇಡ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಎಲ್ಲ ಮನೆಗೆ ಬಂದು ರೆಸ್ಟ್ ಮಾಡ್ತಿರ್ತಾರೆ. ಆಗ ರಂಗನಾಥ್ ಕೂತಿದ್ರೆ, ನಂಗೆ ಸ್ವಲ್ಪ ಜಾಗ ಬಿಡಿ ಅಂತ ಹೇಳ್ತಾಳೆ ಶಾಂತಿ. ಆಗ ಶಾಂತಿ ಕುತ್ಕೊಂಡಾಗ, ಕಾಲೊತ್ಲ ಅತ್ತೆ ಅಂತ ರೋಹಿಣಿ ಬರ್ತಾಳೆ. ಅಯ್ಯೋ ಬಿಡಮ್ಮ, ನೀನು ಬೇಡ ಅಂತ ಹೇಳ್ತಾಳೆ. ಏ ಮೀನಾ, ಸ್ವಲ್ಪ ಬಂದು ಕಾಲೊತ್ತು ಅಂತ ಹೇಳ್ತಾಳೆ. ಸರಿ ಅತ್ತೆ ಅಂತ ಬರ್ತಿದ್ದಾಗ, ಅದೇನು ಕಾಲೊತ್ತೀನಿ ಅಂತ ಬಂದೋರ್ನ ಬಿಟ್ಬಿಟ್ಟು ಕೆಲಸ ಮಾಡ್ತಿದ್ದೋರ್ನ ಕರಿತಾ ಇದೀಯಾ ಅಂತ ಹೇಳ್ತಾನೆ ಸೂರ್ಯ. ಓ, ಏನ್ರು ಅಂತ ಬಂದರೆ ಇವನು ಬಂದ್ಬಿಡ್ತಾನೆ ಮುಂದಾಗಿ ಅಂತ ಹೇಳ್ತಾಳೆ ಶಾಂತಿ. ಮೂರು ಜನ ಮಕ್ಕಳದು ಆನಿವರ್ಸರಿ ತುಂಬ ಚೆನ್ನಾಗಿ ನಡೀತು, ಗ್ರ್ಯಾಂಡಾಗಿ ನಡೀತು ಅಂತ ರಂಗನಾಥ್ ಮಾತಾಡ್ತಾ ಇರ್ತಾನೆ. ಹಾಗೆ ಎಲ್ಲರೂ ಒಟ್ಟಿಗೆ ಕೂಡ ಇದೇ ಥರ ಇದ್ದುಬಿಟ್ರೆ ಸಾಕು, ಸಾಯೋ ಕಾಲದಲ್ಲಿ ಲಕ್ಷ್ಮೀ ನಾರಾಯಣ ಸ್ವಾಮಿ ಅಂತ ಇದ್ದೋತೀನಿ ನಾನು ಅಂತ ಹೇಳ್ತಾನೆ ರಂಗನಾಥ್. ಹಾಗೆ ಮಲ್ಕೊಳೋಕೆ ಮುಂಚೆ ಎಲ್ಲರೂ ಒಂದು ಸತಿ ಇಲ್ಲಿ ಬಂದು ಸೇರ್ರಪ್ಪ, ನಾನು ನಿಮ್ಮ ಕೂಡ ಎಲ್ಲ ಏನೋ ಮಾತಾಡಬೇಕು ಅಂತ ಹೇಳ್ತಾನೆ ರಂಗನಾಥ್. ಆಗ ಎಲ್ಲ ಎದ್ದೋಗ್ತಾರೆ. ಆಗ ತಿರ್ಗಾ ಎಲ್ಲ ಬಂದು ಸೇರಿದಾಗ ಶ್ರುತಿ ಮೀನಾಗೆ ಮೊಬೈಲ್ ತೊಗೊಂಬಂದು ಗಿಫ್ಟ್ ಕೊಡ್ತಾಳೆ. ಯಾರಿಗಿದು ಅಂತ ಕೇಳ್ತಾಳೆ ಮೀನಾ. ನಿಮಗೆ ಮೀನಾ ಅವರೇ, ಇಕ್ಕೊಳ್ಳಿ ಮೀನಾ ಅವರೇ ಅಂತ ಹೇಳ್ತಾಳೆ ಶ್ರುತಿ. ನನಗ ಅಂತ ಕೇಳ್ತಾಳೆ ಶ್ರುತಿ. ಮೀನಾ ಎದ್ಕೊಂಡು ಹೌದು ಅಂತ ಹೇಳ್ತಾಳೆ ಶ್ರುತಿ. ಹಾಗೆ ಇಲ್ಲಿ ರಂಗನಾಥ್ ಕೂಡ ನಾಳೆ ಏನಪ್ಪ ಕೆಲಸ ಅಂತ ಕೇಳ್ತಾನೆ. ಮನೋಜ ಎದ್ಕೊಂಡು, ಕೆಲಸ ಇದೆ ಇದೆ ಅಲ್ಲಪ್ಪ, ಬಿಸ್ನೆಸ್ ಮ್ಯಾನ್ ಆದಮೇಲೆ ಕೆಲಸ ಮಾಡಬೇಕು ತಾನೇ ಅಂತ ಹೇಳ್ತಾನೆ ಮನೋಜ. ರೋಹಿಣಿ, ನಿಂದೇನಮ್ಮ ಕೆಲಸ ಅಂತ ಕೇಳಿದಾಗ, ಕ್ಲೈಂಟ್ ಇಬ್ಬರು ಬರೋಕೆ ಹೇಳಿದ್ದಾರೆ ಮಾವ, ಅಲ್ಲಿ ಹೋಗ್ಬೇಕು ಅಂತ ಹೇಳ್ತಾಳೆ ರೋಹಿಣಿ. ಶ್ರುತಿ ಇದ್ಕೊಂಡು, ನಾಳೆ ನನ್ನ ಡಬ್ಬಿಂಗ್ ಇಲ್ಲ, ನಾಳೆ ನಾನು ಫುಲ್ ನಿದ್ದೆ ಅಂತ ಹೇಳ್ತಾಳೆ ಶ್ರುತಿ. ಅಪ್ಪ, ನಂದು ಇದ್ದೇ ಇದೆಯಲ್ಲ, ಹೋಟ್ಲ್ ಕೆಲ್ಸಕ್ಕೆ ಹೋಗ್ಬೇಕಪ್ಪ ಅಂತ ಹೇಳ್ತಾನೆ ರವಿ. ಹಾಗೆ ಸೂರ್ಯ ಎದ್ಕೊಂಡು, ನಿಂದೇನಪ್ಪ ಕೆಲಸ ಅಂತ ಕೇಳಿದಾಗ ಮಾದೇಶ್ವರಂದು ಹಾಡು ಹೇಳ್ತಾ ಇರ್ತಾನೆ. ಏನು ಮಾದೇಶ್ವರನ ಟ್ರಿಪ್ ಬಂದಿದೆಯಾ ಅಂತ ಕೇಳಿದಾಗ, ಇನ್ನೂ ಎಲ್ಲಪ್ಪ, ಬಂದರೆ ಹೋಗ್ಬೇಕು ಅಂತ ಹೇಳ್ತಾನೆ ಸೂರ್ಯ. ಮೀನಮ್ಮ, ನಿಂದೇನಮ್ಮ ಕೆಲಸ ಅಂತ ಕೇಳ್ತಾನೆ ರಂಗನಾಥ ಮೀನನ್ನ. ಆಗ ಮೀನಾ ಇದ್ಕೊಂಡು, ಮಾವ, ನಾಳೆ ನಾನು ನೈಟೆಲ್ಲ ಹೂವು ಕಟ್ಟಬೇಕು, ಬೆಳಗ್ಗೆ ಎದ್ದು ರಂಗೋಲಿ ಹಾಕಬೇಕು, ಅಡುಗೆ ಮಾಡಬೇಕು, ತೋರಣ ಕಟ್ಟಬೇಕು, ದೇವ್ರಿಗೆ ಎಲ್ಲ ಅಲಂಕಾರ ಮಾಡಬೇಕು ಮಾವ ಅಂತ ಹೇಳ್ತಾಳೆ. ಆಗ ಶ್ರುತಿ ಇದ್ಕೊಂಡು, ನಾಳೆ ಏನು ಇಷ್ಟೊಂದಿದೆ ಕೆಲಸ ಅಂತ ಹೇಳಿದಾಗ, ನಾಳೆ ವರಲಕ್ಷ್ಮಿ ಹಬ್ಬ ಅಲ್ಲ ಶ್ರುತಿ ಅಂತ ಹೇಳ್ತಾಳೆ. ಅಯ್ಯೋ, ನಾನು ಮರ್ತೇ ಹೋಗಿದ್ದೆ ಅಂತ ಹೇಳ್ತಾಳೆ ರೋಹಿಣಿ. ಆಗ ರಂಗನಾಥ್ ಇದ್ಕೊಂಡು, ಮನೇಲಿರೋರೆಲ್ಲರೂ ಸೇರಿಕೊಂಡು ಒಂದೊಂದು ಕೆಲಸ ಮಾಡಬೇಕು ಅಂತ ಹೇಳ್ತಾನೆ. ಆಗ ಶಾಂತಿ ಇದ್ಕೊಂಡು, ನಾನು ಮನೆ ಯಜಮಾನಿ, ನಾನು ಹೇಳ್ದಂಗೆ ಮಾಡಬೇಕು ಎಲ್ಲರೂ ಕೆಲಸ ಅಂತ ಹೇಳ್ತಾಳೆ. ನೋಡಮ್ಮ ರೋಹಿಣಿ, ನೀನು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ನೀನು ದೇವ್ರ ಕೈ ಮುಗಿದು ನಿನ್ನ ಪಾಡಿಗೆ ನೀನು ಕೆಲ್ಸಕ್ಕೆ ಹೋಗ್ಬೇಕು. ಮನೋಜ, ನೀನು ಬೇಗ ಎದ್ದು ಸ್ನಾನ ಮಾಡಿ ನೀನು ಪೂಜೆ ಮಾಡಿಯೇ ಹೋಗ್ಬೇಕು ಆಚೆ ಅಂತ ಹೇಳ್ತಾಳೆ ಶಾಂತಿ. ಹಾಗೆ ರವಿ, ನೀನು ಅಡುಗೆ ಮನೆಗೆ ಹೋಗಿ ಸೌಟು ಹಿಡ್ಕೊಂಡು ನಿಮ್ಮ ಅತ್ತಿಗೆ ಜೊತೆಲಿ ಅಡುಗೆ ಮಾಡು ಅಂತ ಹೇಳ್ತಾಳೆ. ಶ್ರುತಿ, ನೋಡಮ್ಮ, ನೀನು ನನ್ನ ಜೊತೆಗೆ ಸ್ವಲ್ಪ ಕೆಲಸ ಮಾಡು ಅಂತ ಹೇಳ್ತಾಳೆ ಶಾಂತಿ ಎಲ್ಲರಿಗೂ. ಹಾಗೆ ಸೂರ್ಯನಿಗೂ ಕೂಡ, ನೋಡು ಸೂರ್ಯ, ನೀನು ಹೂವು ವಗೇರ ವಗೇರ ಎಲ್ಲ ತರೋದು ನಿನ್ನದು ಕೆಲಸ, ದೇವ್ರಿಗೆ ಪೂಜೆ ಸಾಮಾನೆಲ್ಲ ತರಬೇಕು ಅಂತ ಹೇಳ್ತಾಳೆ ಶಾಂತಿ ಸೂರ್ಯನಿಗೆ. ಹಾಗೆ ನೋಡು ಮೀನಾ, ನಿಂಗೇನು ಜಾಸ್ತಿ ಕೆಲಸ ಕೊಡಲ್ಲ, ನಾನು ಸ್ವಲ್ಪನೇ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಎದ್ದು ಸ್ನಾನ ಮಾಡಿ, ಹಾಗೆ ದೇವ್ರಿಗೆ ನೈವೇದ್ಯ ಮಾಡಿ, ಎಲ್ಲರಿಗೂ ಕಾಫಿ ಕೊಟ್ಟು, ಬಾಗಿಲು ಗುಡಿಸಿ, ರಂಗೋಲಿ ಹಾಕಿ, ದೇವ್ರಿಗೆ ಅಲಂಕಾರ ಮಾಡಿ, ಪೂಜೆ ಮಾಡಿ, ಮಧ್ಯಾಹ್ನ ಎಲ್ಲರಿಗೂ ಹಬ್ಬದ ಊಟ ಮಾಡಿ ಕೊಡಮ್ಮ, ನಿನಗೇನು ಜಾಸ್ತಿ ಕೆಲಸ ಹೇಳಿಲ್ಲ ಅಂತ ಹೇಳ್ತಾಳೆ ಶಾಂತಿ. ಓ, ಇದೇನು ಕಡಿಮೆ ಕೆಲಸನಾ, ಎಷ್ಟು ಕೆಲಸ ಹೇಳಿದ್ದೀರಾ ಅಂತ ಹೇಳ್ತಾನೆ. ನಮ್ಮ ಹೆಂಡ್ತಿನೇ ಒಬ್ಬಳೇ ಮಾಡಬೇಕಾ ಅಂತ ಹೇಳ್ತಾನೆ ಸೂರ್ಯ. ಹ್ಞೂ, ಹೆಂಡ್ರು ಅಂತಂದಿದ ತಕ್ಷಣ ಬಂದ್ಬಿಡ್ತಾನೆ ಇವನು ಅಂತ ಹೇಳ್ತಾಳೆ ಶಾಂತಿ. ಆಗ ನೋಡೆ ಮೀನಾ, ನೀನು ಹುಳಿ ಸಾಂಬಾರು ಮಾಡು, ಶ್ರುತಿ ನೀನು ಚಿತ್ರಾನ್ನ ಮಾಡಿಬಿಡು ಅಂತ ಹೇಳ್ತಾಳೆ ಶಾಂತಿ. ಮನೋಜ, ನೀನು ಬೇಗ ಎದ್ದು ದೇವ್ರಿಗೆ ಪೂಜೆ ಮಾಡಿಬಿಡು ಅಂತ ಹೇಳ್ತಾಳೆ. ಇವಾಗ ಸರೋಯ್ತಾ ಅಂತ ಕೇಳ್ತಾಳೆ ಶಾಂತಿ. ಹ್ಞೂ, ಇವಾಗ ನನಗೆ ಒಪ್ಪಿಗೆ ಆಯಿತು ಅಂತ ಹೇಳ್ತಾನೆ ಸೂರ್ಯ.
ರಂಗನಾಥ್ ಇದ್ಕೊಂಡು ನನಗೇನು ಕೆಲಸ ಹೇಳಿಲ್ಲ ಅಂತ ಕೇಳ್ತಾನೆ. ಆಗ ಶಾಂತಿ, ನೀವು ಬೇಡ ಕಣ್ರಿ, ನೀವು ಮೊದಲೇ ಹುಷಾರಿಲ್ಲ, ನೀವು ನಿಧಾನಕ್ಕೆ ಎದ್ದು ನಿಮ್ಗೆ ಏನು ಇಷ್ಟ ಬರುತ್ತೋ ಅದು ಮಾಡಿರಿ ಅಂತ ಹೇಳ್ತಾಳೆ ಶಾಂತಿ. ಅಪ್ಪ, ನಿನ್ನ ಮೇಲೆ ಲವ್ ಜಾಸ್ತಿ ಆಗ್ಬಿಟ್ಟಿದೆ ಸಕ್ಕರೆಗೆ, ಲವ್ವು ಲವ್ವು ಅಂತ ಇದ್ದಾರೆ ನೋಡಪ್ಪ, ಎಲ್ಲರಿಗೂ ಕೆಲಸ ಹೇಳಿದ್ರು, ನಿಮ್ಗೆ ಮಾತ್ರ ಕೆಲಸ ಹೇಳಿಲ್ಲ ನಮ್ಮ ಸಕ್ಕರೆ. ಏಯ್ ಸುಮ್ಮನೆ ಕುತ್ಕೊಡು, ಕೋಟ್ ಪತ್ತೆ ಆಡ್ದಂಗೆ ಆಡ್ತಿದ್ದೆ, ತಿಕ್ಲು ತಿಕ್ಲಾಗಿ ಆಡ್ತೀಯಲ್ಲೋ ಅಂತ ಹೇಳ್ತಾನೆ ರಂಗನಾಥ್. ಆಗ ಮೀನಾ ಎದ್ಕೊಂಡು, ಅತ್ತೆ ನೀವು ಹೇಳಿದ ಕೆಲಸ ನನಗೆ ಒಪ್ಪಿಗೆ ಅಂತ ಹೇಳ್ತಾಳೆ. ಹಾಂ ಬಂದ್ಬಿಡು ನೆಂಕ್ನಿ, ನಾನು ಹೇಳಿದ ಕೆಲಸ ಎಲ್ಲ ನೀನು ಮಾಡಬೇಕು, ನಿನ್ನ ಒಪ್ಪಿಗೆ ಯಾರು ಕೇಳಿದ್ರು ಅಂತ ಹೇಳ್ತಾಳೆ ಶಾಂತಿ. ನಮ್ಮಮ್ಮನಿಗೆ ನಮ್ಮ ಹೆಂಡ್ತಿಗೆ ಕೆಲಸ ಹೇಳೋದಂದರೆ ತುಂಬ ಇಷ್ಟ. ಹಾಗೆ ನನ್ನ ಹೆಂಡ್ತಿಗೆ ಹಬ್ಬದ ಕೆಲಸ ಎಲ್ಲ ಮಾಡೋದು ನನ್ನ ಹೆಂಡ್ತಿಗೆ ತುಂಬ ಇಷ್ಟ ಅಂತ ಹೇಳ್ತಾನೆ ಸೂರ್ಯ. ಎಲ್ಲ ಈಗ ಮಲ್ಕೋ ಹೋಗಿ, ಬೆಳಗ್ಗೆಗೆ ತುಂಬ ಕೆಲಸ ಇದೆ, ಹಬ್ಬದ ಕೆಲಸ ಮಾಡಬೇಕಲ್ಲ, ಈಗ ಹೋಗಿ ನಿದ್ದೆ ಮಾಡಿ ಅಂತ ಹೇಳ್ತಾನೆ ರಂಗನಾಥ್. ಆಗ ಸೂರ್ಯ ಸಕ್ಕರೆನ ರೇಗಿಸ್ತಾ ಇರ್ತಾನೆ. ಬೆಳಗ್ಗೆ ಮೀನಾ ರಂಗೋಲಿ ಹಾಕ್ತಾ ಇರ್ತಾಳೆ. ಆಗ ರಂಗನಾಥ್ ಬಂದು ನಮ್ಮ ಮನೆಯ ಮಹಾಲಕ್ಷ್ಮಿಗೆ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾರೆ ರಂಗನಾಥ್. ಆ ಮಾವ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾಳೆ ಮೀನಾ. ರಂಗೋಲಿ ಹೇಗಿದೆ ಮಾವ ಅಂತ ಕೇಳ್ತಾಳೆ ಮೀನಾ. ಆಗ ರಂಗನಾಥ್ ಇದ್ಕೊಂಡು, ಮೀನಾ ನೀನು ಸಗಣಿ ಸಾರಿಸಿ ರಂಗೋಲಿ ಬಿಟ್ರೂ ಅದ್ಭುತವಾಗಿ ಬಿಡ್ತೀಯಮ್ಮ ನೀನು, ನಿನ್ನ ಕೈಗುಣನೇ ಹಂಗಿದೆ ಅಂತ ಹೇಳ್ತಾನೆ ರಂಗನಾಥ್. ಅಲ್ಲಿಗೆ ಸೂರ್ಯ ಬರ್ತಾನೆ. ಅಪ್ಪ ನಮ್ಮ ಮನೆ ದೇವರು, ನಮ್ಮ ಮನೆ ದೇವರಿಗೆ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾನೆ. ಎಲ್ಲಿಗೋ ಹೊಲ್ಟಂಗಿದೆಯಲ್ಲಪ್ಪ ಅಂತ ಕೇಳ್ತಾನೆ. ಅಪ್ಪ ಅದೇ ಅಪ್ಪ, ಮನೆಗೆ ತೋರಣ ಕಟ್ಟೋದಕ್ಕೆ, ದೇವ್ರಿಗೆ ಅಲಂಕಾರ ಮಾಡೋದಕ್ಕೆ, ಬಾಳೆಕಂದುಗಳು ವಗೇರ ವಗೇರ ತಗೊಂಬರೋದಕ್ಕೆ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಪ್ಪ ಅಂತ ಹೇಳ್ತಾನೆ. ಹುಷಾರಪ್ಪ, ಮಾರ್ಕೆಟ್ಗೆ ಹೋಗೋವಾಗ ಜನ ಜಾಸ್ತಿ ಇರ್ತಾರೆ, ಜನ ಜಾಸ್ತಿನೇ ಇದ್ದರೆ ತಾನೇ ಅಪ್ಪ ಲಕ್ಷಣ ಅಂತ ಹೇಳ್ತಾನೆ ಸೂರ್ಯ. ಸರಿಯಪ್ಪ, ನಾನು ಹೋಗಿ ಎಲ್ಲ ತಗೊಂಡು ಜಲ್ದಿ ಬಂದ್ಬಿಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಮೀನಾ ಇನ್ನೇನನ್ನ ತರಬೇಕೇನೆ ಅಂತಂದಾಗ ತರಕಾರಿ ತರೋದು ಮರಿಬೇಡ್ರಿ ಅಂತ ಹೇಳ್ತಾಳೆ. ಸರಿ ಆಯ್ತಪ್ಪ ಬರ್ತೀನಿ ಅಂತ ಸೂರ್ಯ ಹೊರಡ್ತಾನೆ. ಹಾಗೆ ಇಲ್ಲಿ ಮೀನಾ ರಂಗೋಲಿ ಹಾಕ್ತಿದ್ದಾಗ, ಏ ಮೀನಾ ಏನು ಮಾಡ್ತಾಯಿದೀಯೇ, ಇನ್ನೂ ಏನೇ ಮಾಡ್ತಾಯಿದೀಯ, ಕಾಫಿ ಕೂಡ ಕೊಟ್ಟಿಲ್ಲ ಅಂತ ಶಾಂತಿ ಬರ್ತಾಳೆ. ಆಗ ನಿನ್ನ ಪೂರ್ತಿ ಈ ಸೀನ್ನ ಎಳ್ಕೊಂಡೇ ಇರ್ತೀಯಾ, ನಮ್ಗೆ ಕಾಪಿ ಗೀಪಿ ಕೊಡ್ತೀಯಾ ಇಲ್ಲ ಅಂತ ಕೇಳ್ತಾಳೆ ಶಾಂತಿ. ಆಗ ರಂಗನಾಥ್ ಇದ್ಕೊಂಡು, ನಿನ್ನ ಕಣ್ಣಿಗೆ ಏನೇ ಇಕ್ಕೊಂಡಿದೀಯಾ, ಮಗ ಇಲ್ಲಿ ರಂಗೋಲಿ ಬಿಡಿಸ್ತಾ ಇದ್ದಾಳೆ, ನಿನ್ಗೆ ಕಾಣಿಸ್ತಾ ಇಲ್ಲ ಅಂತ ಕೇಳ್ತಾನೆ ರಂಗನಾಥ್. ಅತ್ತೆ 5 5 ನಿಮಿಷ ಅತ್ತೆ, ಕಾಪಿ ಮಾಡ್ಕೊಂಬಂದು ಕೊಡ್ತೀನಿ, ಹಾಗೆ ಇವರು ಬಂದಿದ್ದಾರೆ, ಇವ್ರಿಗೂ ಕಾಪಿ ಮಾಡ್ಕೊಂಬಾ ಅಂತ ಹೇಳ್ತಾಳೆ ಶಾಂತಿ. ಆಮೇಲೆ ಇವರಿಬ್ಬರೂ ಎಲ್ಲಿಗೋ ಹೋಗೋದಕ್ಕೆ ಬ್ಯಾಗ್ ತೊಗೊಂಡು ಆಚೆಗೆ ಬರ್ತಾರೆ. ಎಲ್ಲಿಗೋ ಬ್ಯಾಗ್ ತಗೊಂಡು ಹೊರಟಿದೀಯಾ ಅಂತ ಕೇಳಿದಾಗ, ಅಪ್ಪ ನಾನು ದುಬೈಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ ಮನೋಜ. ಇದೇನೋ ಇದು, ಹಬ್ಬಕ್ಕಿರಲ್ಲ, ಹೀಗೆ ಬ್ಯಾಗ್ ತಗೊಂಡು ಹೋಗ್ತಾ ಇದೀಯಾ ಅಂತ ಕೇಳ್ತಾನೆ ರವಿ. ಈ ಮನೆಗಿನ ಕೆಲಸ ಎಲ್ಲ ಮಾಡಬೇಕಂತ ದಿಗಿಲು ಬಿದ್ದು ಹೋಗ್ತಾ ಇದ್ದಾರೆ ಅನಿಸುತ್ತೆ ಅಂತ ಹೇಳ್ತಾಳೆ ಶ್ರುತಿ. ಹಾಗೇನಿಲ್ಲ ಶ್ರುತಿ, ನೈಟು ಫೋನ್ ಮಾಡಿದರು ಅವರು, ಟಿಕೆಟ್ ಎಲ್ಲ ಬುಕ್ ಮಾಡಿದಾರಂತೆ, ನಾವು ಅಲ್ಲಿಗೆ ಹೋಗ್ಬೇಕು ಅಂತ ಹೇಳ್ತಾಳೆ ರೋಹಿಣಿ. ಇದೇನೋ ಇದು, ಹಬ್ಬದ ದಿವಸ ಹಬ್ಬ ಮಾಡೋದು ಬಿಟ್ಟು ನೀನು ದುಬೈಗೆ ಹೋಗ್ತಾ ಇದೀಯ ಅಂತ ಕೇಳಿದಾಗ ಶಾಂತಿ, ಅಮ್ಮ ನಾನು ಬಿಸ್ನೆಸ್ ಮ್ಯಾನು, ನಾನು ಇಲ್ಲಿ ಮನೆ ಕೂತ್ಕೊಂಡಿರೋದಕ್ಕಾಗಲ್ಲ, ನಾನು ಕೆಲ್ಸಕ್ಕೆ ಹೋಗ್ಬೇಕಮ್ಮ ಅಂತ ಹೇಳ್ತಾನೆ ಮನೋಜ. ಅತ್ತೆ ಖುಷಿ ಖುಷಿಯಾಗಿ ನಗ್ನಗ್ತಾ ಕಳಿಸ್ಕೊಡಿ ಅತ್ತೆ, ಆ ಹೋಗೋ ಕೆಲಸ ಆಗಲಿ ಅಂತ ಅಂತ ಹೇಳ್ತಾಳೆ ರೋಹಿಣಿ. ಸರಿ ಕಣೋ, ತಿಂಡಿ ಮಾಡ್ಕೊಂಡು ಹೋಗು, ತಿಂಡಿ ರೆಡಿ ಇದೆ ಅಂತ ಹೇಳ್ತಾಳೆ ಶಾಂತಿ. ಅತ್ತೆ ಇನ್ನೂ ತಿಂಡಿ ರೆಡಿ ಇಲ್ಲ ಅತ್ತೆ ಅಂತ ಹೇಳ್ತಾಳೆ ಮೀನಾ. ಏನೇ ನಿನಗೆ ಬೆಳಗ್ಗೆ ಎದ್ದು ಬೇಗ ತಿಂಡಿ ಮಾಡೋದಕ್ಕೆ ಏನೇ ಬಂದಿದೆ ನಿನಗೆ, ನನ್ನ ಮಗ ಈಗ ಹಸ್ಕೊಂಡೇ ಹೋಗ್ಬೇಕಾ ಅಂತ ಕೇಳ್ತಾಳೆ ಶಾಂತಿ. ಇನ್ನೂ ಟೈಮ್ ಆಗಿಲ್ಲ ಕಣೆ, ಮಡೀಲಿ ನೈವೇದ್ಯ ಆಗಬೇಕು, ಈ ಕೋತಿ ಆರೋಗುತ್ತೆ ಅಂತ ಯಾರಿಗೆ ಗೊತ್ತಿತ್ತು? ಅಯ್ಯೋ ಮನೆಗಿದ್ದಾಳೆ ಅಂತಂದರೆ ಎಲ್ಲರನ್ನೂ ಕೇಳಿ ತಿಳ್ಕೊಬೇಕಪ್ಪ ಅಂತ ಹೇಳ್ತಾಳೆ ಶಾಂತಿ. ಮನೇಲಿ ಇವ್ರಿಗೆ ಮಾಡಿಕ್ಕೋಕೆ ಯಾರೂ ಆಳುಗಳಿಲ್ಲ ಅಂತ ಹೇಳ್ತಾನೆ ರಂಗನಾಥ್. ಮಾವ ನಮಗೂ ಮಧ್ಯರಾತ್ರಿನೇ ಗೊತ್ತಾಗಿತ್ತು, ನಾನೇ ಬೇಗ ಎದ್ದು ಮೀನಾಗೆ ಹೇಳೋಣ ಅಂದ್ಕೊಂಡಿದ್ದೆ ಮಾವ ಅಡುಗೆ ಮಾಡೋದಕ್ಕೆ ಅಂತ ಹೇಳ್ತಾಳೆ ರೋಹಿಣಿ. ಏನಮ್ಮ ಬಂದಿರೋದು ನಿನಗೆ ನಿನಗೆ ನಿನ್ನ ಗಂಡನಿಗೆ ಅಡುಗೆ ಮಾಡಿಕ್ಕೋಕೆ ನಿನಗೆ ಬರಲ್ವಾ? ಒಂದು ಅವಲಕ್ಕಿನೋ ಇಲ್ಲ ಉಪ್ಪಿಟ್ಟೋ ಮಾಡಿ ಬಡಿದು ಕಳಿಸ್ಬೇಕಾಗಿತ್ತು ಅಂತ ಹೇಳ್ತಾನೆ ರಂಗನಾಥ್. ನಿನ್ನ ಗಂಡನಿಗೆ ನೀನು ಅಡುಗೆ ಮಾಡಿಕ್ಕೋಕೆ ಬರಲ್ಲೇನಮ್ಮ ನಿನಗೆ? ನಿನ್ನ ಜನ್ಮಕ್ಕೆ ನನ್ನ ಕೈಯಲ್ಲಿ ಹಬ್ಬದ ದಿವಸ ಸುಮ್ಮನೆ ಸುಪ್ರಭಾತ ಕೇಳಬೇಡ್ರಿ. ಏ ಆಳು ನನ್ನ ಮಗನೇ, ಒಂದು ದಿವಸ ಏನು ಉಪವಾಸ ಇದ್ದರೆ ಏನೂ ಆಗಲ್ಲ ಹೋಗು ಅಂತ ಹೇಳ್ತಾನೆ ರಂಗನಾಥ್. ಹ್ಞೂ ಎಲ್ಲ ಅಟ್ಟೆ, ನಾನು ಯಾಕೆ ಉಪವಾಸ ಇರಲಿ, ನಾನೋಗಿ ಫ್ಲೈಟಲ್ಲಿ ಕುತ್ಕೊಂಡು ತಿಂತೀನಿ ಹೊಟ್ಟೆ ತುಂಬ ಅಂತ ಹೇಳ್ತಾನೆ ಮನೋಜ. ಈ ಮಾತು ಮುಂದೆನೇ ಹೇಳೋದಕ್ಕೆ ಏನಾಗಿತ್ತು ನಿನಗೆ ಅಂತ ಕೇಳ್ತಾನೆ ರಂಗನಾಥ್. ರೀ ಶೂ ಹಾಕ್ಕೊಂಡಿಲ್ಲ ಅಂತ ಹೇಳ್ತಾಳೆ ರೋಹಿಣಿ. ಕಾರಲ್ಲಿದೆಯಮ್ಮ, ಕಾರಲ್ಲಿ ಕುತ್ಕೊಂಡು ಹಾಕ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ ಮನೋಜ. ಆಗ ಅಮ್ಮ ಬರ್ತೀನಮ್ಮ ಅಂತ ಹೇಳ್ತಾನೆ ಮನೋಜ. ದೇವರು ಲಾಭವಾಗಿ ಹೋಗಿ ಸುಖವಾಗಿ ಬಾ ಅಂತ ಹೇಳ್ತಾಳೆ ಶಾಂತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. Thank you.